ಏಳನೇ ತರಗತಿ ತಿಳಿ ಕನ್ನಡ ಗದ್ಯಭಾಗ ಏಳು, ನಸಿರುದ್ದೀನನ ಕತೆಗಳು ಪ್ರಶ್ನೋತ್ತರ. ಕೃತಿಕಾರರ ಪರಿಚಯ. ಪ್ರಕಾಶ ಕಂಬತಳ್ಳಿ. ಕಾಲ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಇವರು ಜನಿಸಿದರು. ಸ್ಥಳ ದಾವಣಗೆರೆ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಕಂಬತಳ್ಳಿ ಗ್ರಾಮ. ನಾಟಕಗಳು ಆರದಿರಲಿ ಬೆಳಕು, ರಂಗವಿಹಾರ, ಮನಸ್ಸಿಗೆಷ್ಟು ಮುಖಗಳು, ಕಂಪ್ಯೂಟರ್ ಸೇವಕ ಮತ್ತು ಇತರ ನಾಟಕಗಳು, ಅನ್ವೇಷಕರು ಇನ್ನು ಮುಂತಾದವು. ಇವರಿಗೆ ಲಭಿಸಿರುವ ಪ್ರಶಸ್ತಿಗಳು ಎಸ್ ವಿ ಪರಮೇಶ್ವರ ಭಟ್ಟ ಸಂಸ್ಕರಣ ಪ್ರಶಸ್ತಿ ಹಾಗೂ ಕನ್ನಡ ಪುಸ್ತಕ ಪ್ರಾಧಿಕಾರದ ಅತ್ಯುತ್ತಮ ಪ್ರಕಾಶನ ಸಂಸ್ಥೆ ಪ್ರಶಸ್ತಿ ಲಭಿಸಿವೆ. ಪ್ರಸ್ತುತ ಕಥೆಗಳನ್ನು ಇವರ ಮಕ್ಕಳಿಗಾಗಿ ಮತ್ತೆ ಹೇಳಿದ ನಸಿರುದ್ದೀನನ ಕಥೆಗಳು ಪುಸ್ತಕದಿಂದ ಆರಿಸಲಾಗಿದೆ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ನೆರೆಯವನು ನಸಿರುದ್ದೀನನ ಕತ್ತೆಯನ್ನು ಕೇಳಿದ್ದೇಕೆ? ಉತ್ತರ, ನೆರೆಯವನು ನಸಿರುದ್ದೀನನ ಕತ್ತೆಯನ್ನು ಕೆಲವು ಸಾಮಾನು ಸಾಗಿಸುವುದಕ್ಕೆ ಬೇಕೆಂದು ಕೇಳಿದನು. ಪ್ರಶ್ನೆ ಎರಡು, ಕತ್ತೆ ಅಡಚುವುದನ್ನು ಕೇಳಿದ ನೆರೆಯವನು ನಸಿರುದ್ದೀನನಿಗೆ ಏನೆಂದು ಹೇಳಿದನು? ಉತ್ತರ, ಕತ್ತೆ ಅಡಚುವುದನ್ನು ಕೇಳಿದ ನೆರೆಯವನು ನಸಿರುದ್ದೀನನಿಗೆ, ಏನು ದೊಡ್ಡ ಮನುಷ್ಯರೇ, ಕತ್ತೆ ನಾನಿಲ್ಲಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ ಎಂದು ಹೇಳಿದನು. ಪ್ರಶ್ನೆ ಮೂರು, ನಸಿರುದ್ದೀನನು ತನಗೆ ಎಷ್ಟು ವಯಸ್ಸಾಗಿದೆ ಎಂದನು? ಉತ್ತರ, ನಸಿರುದ್ದೀನನು ತನಗೆ ನಲವತ್ತು ವರ್ಷ ವಯಸ್ಸಾಗಿದೆ ಎಂದನು. ಪ್ರಶ್ನೆ ನಾಲ್ಕು, ನಸಿರುದ್ದೀನನ ವಯಸ್ಸಿನ ಬಗೆಗೆ ಆತನ ಸ್ನೇಹಿತರಿಗೆ ಅನುಮಾನ ಏಕೆ ಬಂತು? ಉತ್ತರ, ನಸಿರುದ್ದೀನನ ಸುಕ್ಕುಗಟ್ಟಿದ ಮುಖ, ಬಿಳಿಯ ಕೂದಲನ್ನು ನೋಡಿ ಅವನ ವಯಸ್ಸಿನ ಬಗೆಗೆ ಆತನ ಸ್ನೇಹಿತರಿಗೆ ಅನುಮಾನ ಬಂದಿತು. ಪ್ರಶ್ನೆ ಸಂಖ್ಯೆ ಐದು, ನಸಿರುದ್ದೀನನು ಬೀರುವಿನಲ್ಲಿ ಬಚ್ಚಿಟ್ಟುಕೊಂಡಿದ್ದು ಏಕೆಂದು ಕಳ್ಳನಿಗೆ ಹೇಳಿದನು? ಉತ್ತರ, ನಸಿರುದ್ದೀನನು ನಿಮಗೆ ನಮ್ಮ ಮನೆಯಲ್ಲಿ ಕೊಂಡೊಯ್ಯಲು ಏನು ಸಿಗಲಿಲ್ಲವಲ್ಲ, ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾರದೆ ಬೀರುವಿನಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ ಎಂದು ಕಳ್ಳನಿಗೆ ಹೇಳಿದನು. ಪ್ರಶ್ನೆ ಆರು, ನಸಿರುದ್ದೀನನು ತನ್ನ ಕತ್ತೆಯನ್ನು ಏಕೆ ಮಾರಿದನು? ಉತ್ತರ, ನಸಿರುದ್ದೀನನು ಕತ್ತೆ ಬರಬರುತ್ತಾ ತೀರಾ ಸೋಮಾರಿಯಾಗತೊಡಗಿತು, ಆದ್ದರಿಂದ ಕತ್ತೆಯನ್ನು ಮಾರಿದನು. ಪ್ರಶ್ನೆ ಏಳು, ನಸಿರುದ್ದೀನನು ತನ್ನ ಕತ್ತೆಯನ್ನು ತಾನೇ ಕೊಂಡದ್ದು ಏಕೆ? ಉತ್ತರ, ಹಲವು ಗುಣಗಳುಳ್ಳ ತನ್ನ ಕತ್ತೆಯನ್ನು ಬೇರೆ ಯಾರಾದರೂ ಕೊಂಡುಕೊಂಡಾರು ಎಂದು ಭಾವಿಸಿ ತಾನೇ ಕತ್ತೆಯನ್ನು ಕೊಂಡನು. ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ನಸಿರುದ್ದೀನನು ನೆರೆಯವನಿಗೆ ಕತ್ತೆ ಕೊಡಲು ನಿರಾಕರಿಸಿದ ಪ್ರಸಂಗವನ್ನು ವಿವರಿಸಿ. ಉತ್ತರ, ನಸಿರುದ್ದೀನನ ಬಳಿ ಒಬ್ಬ ನೆರೆಯವನು ಬಂದು ಹೀಗೆ ಕೇಳಿದ, ಕೆಲವು ಸಾಮಾನು ಸಾಗಿಸಬೇಕಾಗಿದೆ, ನಿನ್ನ ಕತ್ತೆ ಕೊಡುವೆಯಾ? ಅದಕ್ಕೆ ನಸಿರುದ್ದೀನನು, ಇಲ್ಲ ಮಿತ್ರ, ಈಗ ನನ್ನ ಬಳಿ ಯಾವ ಕತ್ತೆಯೂ ಇಲ್ಲ ಎಂದು ವಾದಿಸಿದ.
ಇನ್ನೇನು ನೆರೆಯವನು ಹೊರಡುವಾಗ ಮನೆಯಲ್ಲಿದ್ದ ಕತ್ತೆ ಜೋರಾಗಿ ಅರಚಿಕೊಂಡಿದ್ದನ್ನು ನೋಡಿ ನೆರೆಯವನು, ಏನು ದೊಡ್ಡ ಮನುಷ್ಯರೇ, ಕತ್ತೆ ನಾನಿಲ್ಲಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ ಎಂದು ವ್ಯಂಗ್ಯವಾಗಿ ಮಾತನಾಡಿದಾಗ ನಸಿರುದ್ದೀನನು, ಅಲ್ಲಯ್ಯ, ಇಷ್ಟು ದೊಡ್ಡ ಮನುಷ್ಯ, ನಾನು ಹೇಳುವ ಮಾತಿಗಿಂತ ಕತ್ತೆಯ ಮಾತಿನಲ್ಲಿ ನಂಬಿಕೆ ಹೆಚ್ಚಾ ಎಂದು ಕೇಳಿದ. ಕೊನೆಗೂ ಅವನು ಕತ್ತೆಯನ್ನು ಕೊಡಲಿಲ್ಲ. ಪ್ರಶ್ನೆ ಸಂಖ್ಯೆ ಎರಡು, ನಸಿರುದ್ದೀನನು ತನ್ನ ವಯಸ್ಸಿನ ಬಗೆಗೆ ಏನೆಂದು ಸಮರ್ಥನೆ ನೀಡಿದನು? ಉತ್ತರ: ಒಂದು ದಿನ ನಸಿರುದ್ದೀನನ ಗೆಳೆಯರು ಅವನ ವಯಸ್ಸನ್ನು ಕೇಳಿದಾಗ ನಸಿರುದ್ದೀನ್ ನಲವತ್ತು ವರ್ಷ ಎಂದು ಹೇಳುತ್ತಾನೆ. ಆದರೆ ಆತನ ಸುಕ್ಕುಗಟ್ಟಿದ ಮುಖ, ಬಿಳಿಯ ಕೂದಲು ನೋಡಿ ಅವನ ಗೆಳೆಯರಿಗೆ ಅನುಮಾನ ಬಂದಿತು. ಆಗ ಅವರಲ್ಲಿ ಒಬ್ಬ, ಹತ್ತು ವರ್ಷದ ಹಿಂದೆಯೂ ನೀನು ಇದೇ ಮಾತು ಹೇಳಿದ್ದು ಎಂದು ಕೇಳಿದಾಗ ನಸಿರುದ್ದೀನ್, ನಾನು ಆಗೊಂದು ಈಗೊಂದು ಮಾತನಾಡುವವನಲ್ಲ, ನನ್ನದು ಯಾವಾಗಲೂ ಒಂದೇ ಮಾತು ಎಂದು ಸಮರ್ಥನೆ ನೀಡಿದನು. ಪ್ರಶ್ನೆ ಮೂರು, ಕಳ್ಳರು ನಸಿರುದ್ದೀನನ ಮನೆಗೆ ನುಗ್ಗಿದ ಪ್ರಸಂಗವನ್ನು ವಿವರಿಸಿ. ಉತ್ತರ: ಒಂದು ರಾತ್ರಿ ನಾಲ್ಕೈದು ಮಂದಿ ಕಳ್ಳರು ನಸಿರುದ್ದೀನನ ಮನೆಗೆ ನುಗ್ಗಿದರು. ದೂರದಿಂದಲೇ ಇದನ್ನು ಗಮನಿಸಿದ ನಸಿರುದ್ದೀನ್ ಬೀರು ಒಂದರಲ್ಲಿ ನುಗ್ಗಿ ಬಾಗಿಲು ಹಾಕಿಕೊಂಡ. ಕಳ್ಳರು ಮನೆಯನ್ನೆಲ್ಲ ಜಾಲಾಡಿದರು, ಏನೂ ಸಿಗಲಿಲ್ಲ. ಆದರೂ ಕಳ್ಳರು ಬಿಡಲಿಲ್ಲ. ಏನಾದರೂ ಸಿಗಬಹುದೆಂದು ಪುನಃ ಮನೆಯನ್ನೆಲ್ಲ ಹುಡುಕಿದರು. ಒಬ್ಬ ಕಳ್ಳನಿಗೆ ಬೀರು ಕಣ್ಣಿಗೆ ಬಿತ್ತು. ಖುಷಿಯಾಗಿ ಬೀರು ತೆರೆದು ನೋಡಿದಾಗ ನಸಿರುದ್ದೀನನು ಕುಳಿತಿದ್ದ. ಇಲ್ಲಿ ಏಕೆ ಕುಳಿತಿರುವೆ ಎಂದು ಕಳ್ಳನು ಪ್ರಶ್ನಿಸಿದಾಗ ನಸಿರುದ್ದೀನನು, ನಿಮಗೆ ನಮ್ಮ ಮನೆಯಲ್ಲಿ ಕೊಂಡೊಯ್ಯಲು ಏನೂ ಸಿಗಲಿಲ್ಲವಲ್ಲ, ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾಗದೆ ಇಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ ಎಂದನು. ಪ್ರಶ್ನೆ ಸಂಖ್ಯೆ ನಾಲ್ಕು, ಕತ್ತೆಯನ್ನು ಕೊಂಡವನು ಕತ್ತೆಯನ್ನು ಏನೆಂದು ಗುಣಗಾನ ಮಾಡಿದನು? ಉತ್ತರ: ಕತ್ತೆಯನ್ನು ಕೊಂಡವನು ಕತ್ತೆಯನ್ನು ಅದೇ ಸಂತೆಯಲ್ಲಿ ಮಾರಾಟ ಮಾಡಲು ಹರಾಜು ಹಾಕುವಾಗ ಕತ್ತೆ ಕೆಲಸ ಮಾಡುವ ರೀತಿ, ಅದರ ಸಾಮರ್ಥ್ಯ ಇತ್ಯಾದಿಗಳನ್ನು ಹೊಗಳತೊಡಗಿದ. ನಂತರ ಕತ್ತೆಯ ಪರಂಪರೆ, ಅದರ ವಂಶಾವಳಿ, ಮುಂದೆ ಇದು ಹಾಕುವ ಮರಿಗಳು ಇತ್ಯಾದಿ ಕತ್ತೆಯ ಗುಣಗಾನ ಮಾಡತೊಡಗಿದನು. ಪ್ರಶ್ನೆ ಸಂಖ್ಯೆ ಐದು, ನಸಿರುದ್ದೀನನು ತನ್ನ ಕತ್ತೆಯನ್ನು ತಾನೇ ಕೊಂಡುಕೊಂಡ ಪ್ರಸಂಗ ಯಾವುದು? ಉತ್ತರ: ಕತ್ತೆಯನ್ನು ಮಾರುವವ ಕತ್ತೆಯ ಪರಂಪರೆ, ಅದರ ವಂಶಾವಳಿ, ಮುಂದೆ ಇದು ಹಾಕುವ ಮರಿಗಳು ಇತ್ಯಾದಿ ಕತ್ತೆಯ ಗುಣಗಾನ ಮಾಡತೊಡಗಿದ. ಇದನ್ನೆಲ್ಲ ನೋಡಿದ ನಸಿರುದ್ದೀನನಿಗೆ ತನ್ನ ಕತ್ತೆ ಇಷ್ಟೆಲ್ಲ ಗುಣಗಳನ್ನು ಹೊಂದಿದೆಯೇ ಎಂದು ಆಶ್ಚರ್ಯವಾಯಿತು. ಬೇರೆ ಯಾರಾದರೂ ಕೊಂಡುಕೊಂಡಾರೆಂಬ ಆತಂಕದಿಂದ ತಾನೇ ಎಪ್ಪತ್ತು ನಾಣ್ಯಗಳಿಗೆ ಹರಾಜು ಕೂಗಿ ಅದೇ ಕತ್ತೆಯನ್ನು ಕೊಂಡುಕೊಂಡು ಮನೆಗೆ ಬಂದನು. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ವಾಕ್ಯ ಒಂದು, ಇಲ್ಲ ಮಿತ್ರ, ಈಗ ನನ್ನ ಬಳಿ ಯಾವ ಕತ್ತೆಯೂ ಇಲ್ಲ. ಯಾರು ಹೇಳಿದರು? ಈ ಮಾತನ್ನು ನಸಿರುದ್ದೀನ್ ಹೇಳಿದನು. ಯಾರಿಗೆ ಹೇಳಿದರು? ನೆರೆಯವನಿಗೆ ಹೇಳಿದನು. ಅಥವಾ ಈ ರೀತಿಯೂ ಸಹ ಬರೆಯಬಹುದು, ಈ ಮಾತನ್ನು ನಸಿರುದ್ದೀನ್ ನೆರೆಯವನಿಗೆ ಹೇಳಿದನು. ವಾಕ್ಯ ಎರಡು, ನಾನು ಆಗೊಂದು ಈಗೊಂದು ಮಾತನಾಡುವವನಲ್ಲ. ಯಾರು ಹೇಳಿದರು? ಈ ಮಾತನ್ನು ನಸಿರುದ್ದೀನ್ ಹೇಳಿದನು. ಯಾರಿಗೆ ಹೇಳಿದರು? ಸ್ನೇಹಿತರಿಗೆ ಹೇಳಿದನು. ಅಥವಾ ಈ ಮಾತನ್ನು ನಸಿರುದ್ದೀನ್ ಸ್ನೇಹಿತರಿಗೆ ಹೇಳಿದನು. ವಾಕ್ಯ ಮೂರು. ಅರೆ, ಇಲ್ಲೇನು ಮಾಡುತ್ತಿದ್ದೀಯಾ? ಯಾರು ಹೇಳಿದರು? ಈ ಮಾತನ್ನು ಕಳ್ಳನು ಹೇಳಿದನು. ಯಾರಿಗೆ ಹೇಳಿದರು? ನಸಿರುದ್ದೀನನಿಗೆ ಹೇಳಿದನು. ಅಥವಾ ಈ ಮಾತನ್ನು ಕಳ್ಳನು ನಸಿರುದ್ದೀನನಿಗೆ ಹೇಳಿದನು. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಆತಂಕ, ನಿರಾತಂಕ, ರಾತ್ರಿ, ಹಗಲು, ದೂರ, ಹತ್ತಿರ, ಮಿತ್ರ, ಶತ್ರು, ಧೈರ್ಯ, ಅಧೈರ್ಯ, ಸುಂದರ, ಕುರೂಪಿ, ನಂಬಿಕೆ, ಅಪನಂಬಿಕೆ, ಹೊಗಳು, ತೆಗಳು. ಮುಖ್ಯ ಪ್ರಶ್ನೆ ಎರಡು. ಕೆಳಗಿನ ಪದಗಳಿಗೆ ಸ್ವಂತ ವಾಕ್ಯಗಳನ್ನು ಬಳಸಿ ಬರೆಯಿರಿ. ಒಂದು. ಆತಂಕ. ಸ್ವಂತ ವಾಕ್ಯ. ಶಾಲಾ ವೇದಿಕೆಯಲ್ಲಿ ಮಾತನಾಡಲು ನಿಂತಾಗ ನನಗೆ ಸ್ವಲ್ಪ ಆತಂಕವಾಯಿತು. ಎರಡು. ನೆರೆಯವ. ಸ್ವಂತ ವಾಕ್ಯ. ನಮ್ಮ ನೆರೆಯವರು ಬಹಳ ಒಳ್ಳೆಯವರು ಮತ್ತು ಸಹಾಯ ಮಾಡುವ ಮನೋಭಾವದವರು. ಮೂರು. ಖುಷಿ. ಸ್ವಂತ ವಾಕ್ಯ. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದಾಗ ನನಗೆ ಬಹಳ ಖುಷಿಯಾಯಿತು. ನಾಲ್ಕು. ನಾಚಿಕೆ. ಸ್ವಂತ ವಾಕ್ಯ. ಹೊಸಬರೊಂದಿಗೆ ಮಾತನಾಡಲು ನನ್ನ ತಂಗಿ ನಾಚಿಕೆ ಪಡುತ್ತಾಳೆ. ಐದು. ಜಾಲಾಡು. ಸ್ವಂತ ವಾಕ್ಯ. ನಮ್ಮ ನಾಯಿ ರಾತ್ರಿಯೆಲ್ಲ ಮನೆಯ ಸುತ್ತ ಜಾಲಾಡುತ್ತದೆ. ಮುಖ್ಯ ಪ್ರಶ್ನೆ ಮೂರು. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ವಯಸ್ಸೆಷ್ಟು? ವಯಸ್ಸು ಪ್ಲಸ್ ಎಷ್ಟು. ಆಗೊಂದು, ಆಗ್ ಪ್ಲಸ್ ಒಂದು. ನಾನಿಲ್ಲಿದ್ದೇನೆ, ನಾನು ಪ್ಲಸ್ ಇಲ್ಲಿದ್ದೇನೆ. ನಾಲ್ಕೈದು, ನಾಲ್ಕು ಪ್ಲಸ್ ಐದು. ಕದ್ದೊಯ್ಯಲು, ಕದ್ದು ಪ್ಲಸ್ ಒಯ್ಯಲು. ಭಾಷಾಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ನಾಲ್ಕು. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಖುಷಿ, ಸಂತೋಷ, ಆನಂದ, ಸ್ನೇಹಿತ, ಮಿತ್ರ, ಗೆಳೆಯ, ಆತಂಕ, ಉದ್ವೇಗ. ಭಾಷಾಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ಐದು. ಕೆಳಗಿನ ವಾಕ್ಯಗಳಲ್ಲಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ಬರೆಯಿರಿ. ಪದಗಳು. ನಂಬಲಿಲ್ಲ ಅವನ ಸ್ನೇಹಿತರು ಮಾತನ್ನು. ಸರಿಯಾಗಿ ಜೋಡಿಸಿರುವ ವಾಕ್ಯ: ಸ್ನೇಹಿತರು ಅವನ ಮಾತನ್ನು ನಂಬಲಿಲ್ಲ. ಎರಡು. ಕೂಗಿ ಅಂತ ನಾನಿಲ್ಲಿದ್ದೇನೆ ಹೇಳುತ್ತಿದ್ದೀಯಲ್ಲ ಕತ್ತೆ. ಸರಿಪಡಿಸಿರುವ ವಾಕ್ಯ: ಕತ್ತೆ ನಾನಿಲ್ಲಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ. ಮೂರು. ಮಂದಿ ನಾಲ್ಕೈದು ಮನೆಗೆ ನಸಿರುದ್ದೀನನ ಕಳ್ಳರು ನುಗ್ಗಿದರು. ಸರಿಪಡಿಸಿರುವ ವಾಕ್ಯ: ನಾಲ್ಕೈದು ಮಂದಿ ಕಳ್ಳರು ನಸಿರುದ್ದೀನನ ಮನೆಗೆ ನುಗ್ಗಿದರು. ನಾಲ್ಕು. ತೀರಾ ಕತ್ತೆ ನಸಿರುದ್ದೀನನ ಬರಬರುತ್ತಾ ಸೋಮಾರಿಯಾಗತೊಡಗಿತು.
ಸರಿಪಡಿಸಿರುವ ವಾಕ್ಯ: ನಸಿರುದ್ದೀನನ ಕತೆ ಬರಬರುತ್ತಾ ತೀರಾ ಸೋಮಾರಿಯಾಗತೊಡಗಿತು. ಪದಗಳ ಅರ್ಥ ತಿಳಿಯಿರಿ. ಖುಷಿ, ಸಂತೋಷ, ಆನಂದ. ನೆರೆಯವ, ಸಮೀಪದವ, ಅಕ್ಕಪಕ್ಕದವನು. ಪರಿಪರಿಯಾಗಿ, ನಾನಾ ವಿಧದಲ್ಲಿ. ವಂಶಾವಳಿ, ಪೀಳಿಗೆ. ಸೋಮಾರಿ, ಮೈಗಳ್ಳತನ, ಆಲಸ್ಯ. ಜಾಲಾಡು, ಶೋಧಿಸು, ಹುಡುಕು. ಪರಂಪರೆ, ಕುಲ, ವಂಶ. ಬೀರು, ಕಪಾಟು. ಸಂತೆ, ವಸ್ತುಗಳನ್ನು ಕೊಂಡುಕೊಳ್ಳುವುದಕ್ಕಾಗಿ ಸೇರುವ ಜನರ ಗುಂಪು. ಹರಟೆ, ಕೆಲಸಕ್ಕೆ ಬಾರದ ಮಾತು.